ನಮಸ್ಕಾರ. ನೋಡಿ, ಇದೇ ರೋಡು 2 ಎಕರೆ 23 ಗುಂಟೆ, ಕೆಂಪು ಮಣ್ಣು. ರೋಡ್ಗೆ ಒಂದು 150ರಿಂದ 200 ಅಡಿ ಬರುತ್ತೆ. ಚೆನ್ನಾಗಿದೆ. ಒಂದು ಬೋರ್ ಇದೆ. ಮಳವಳ್ಳಿಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 115 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ. ಬಾಕ್ಸ್ ಟೈಪ್ ಇದೆ. ಒಂದು ಬೋರ್ ಇದೆ.
ನೋಡಿ, ಕೊಳ್ಳೇಗಾಲದಿಂದ
ಏತ ನೀರಾವರಿ ಆಗುತ್ತೆ. ನೋಡಿ, ಪಿಂಚಿನ್ ಮಾಡಿ ಗೇಟ್ ಹಾಕೋಕ್ಕೆ ಜಾಗ ಬಿಟ್ಟಿದ್ದಾರೆ.
1 ಎಕರೆ 35 ಲಕ್ಷ ಫೈನಲ್.
ಚೆನ್ನಾಗಿದೆ, ಸೂಪರ್ ಆಗಿದೆ ಮಣ್ಣು. ಇದು ಕೆಂಪು ಮಣ್ಣು ನೋಡಿ, ಸುತ್ತ ಹದ್ದುಬಸ್ತಾಗಿದೆ. ಸುತ್ತ ಹದ್ದುಬಸ್ತಾಗಿ ನೋಡಿ, ಏತ ನೀರಾವರಿಗೂ ಪೈಪ್ಗಳೆಲ್ಲ ಹಾಕಿದ್ದಾರೆ.
ವ್ಯವಹಾರ ಮಾಡೋದಿಲ್ಲ, ಬರೀ ನಮಸ್ಕಾರ ಹೇಳ್ತಾ ಇದಾರೆ.
ಸೂಪರ್ ಆಗಿದೆ.
ಏ ಇಲ್ಲ ಕಣ್, ಬನ್ನಿ ಬುದ್ಧಿ.
ನೋಡಿ, ಮಣ್ಣು ಹೆಂಗಿದೆ, ಕೆಂಪು ಮಣ್ಣು. ನೋಡಿ, ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಪ್ಲೇಸ್ ಇದೆ.
ಕೊಳ್ಳೇಗಾಲದಿಂದ ಒಂದು 6 ಕಿಲೋಮೀಟರ್, 5 ಕಿಲೋಮೀಟರ್.
ನೋಡಿ ನೋಡಿ, ಒಳ್ಳೆ ವ್ಯೂ ಇದೆ. ಒಳ್ಳೆ ವ್ಯೂ, ಒಳ್ಳೆ ಲೊಕೇಶನು, ಸೂಪರ್ ಆಗಿದೆ. Thank you sir.